ಲೈಟ್ ಕಂಬ.
ನಮಸ್ತೆ ಕರ್ನಾಟಕ, welcome back to Radha Ravi YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಲಾಸ್ಟ್ ವೀಕ್ದು, ಅಂದರೆ ನಮ್ಮೂರಲ್ಲಿ ಜಾತ್ರೆ ಇತ್ತು, ಪ್ಲೆಗ್ಲಮ್ಮ ಮತ್ತು ಮಾರಮ್ಮ ಜಾತ್ರೆದು, ಅದ್ರದ್ದು ವಿಡಿಯೋ ಆಗಿರುತ್ತೆ. ಪ್ರತಿ ವರ್ಷವೂ ಸಹ ಭಾಳ ವಿಜೃಂಭಣೆಯಿಂದ ಈ ಜಾತ್ರೆನ ಚೇಳೂರಲ್ಲಿ ನಡೆಸ್ತಾರೆ. ಇದು ಪ್ಲೇಗ್ಲಮ್ಮ ದೇವಸ್ಥಾನದಲ್ಲಿ ಅಂದರೆ ಮಂಗಳವಾರ ಮತ್ತು ಬುಧವಾರ ನಡೆಯುತ್ತೆ. ಮಂಗಳವಾರದ್ದು ವಿಡಿಯೋ ಅದು. ಇವಾಗ ನಾವು ಬುಧವಾರ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಮನೆಯಲ್ಲಿ ಮಾಮೂಲಿ ಸಿಂಪಲಾಗೆ ಪೂಜೆ ಎಲ್ಲ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಅಂದರೆ ಆರತಿ ಎಲ್ಲ ಮಾಡಿ ಮಾಡ್ತಾರೆ. ನಾವೇನು ಆರತಿ ಎಲ್ಲ ಏನು ಮಾಡೋಕ್ಕೋಗಲ್ಲ, ಜಸ್ಟ್ ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಮಾಮೂಲಿ ದೇವಸ್ಥಾನಕ್ಕೆ ಹೋಗಿ ಸಂಜೆ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಷ್ಟೇ. ನಾನೇನು ಆರತಿ ಎಲ್ಲ ಏನು ಮಾಡೋಕ್ಕೋಗಲ್ಲ. ಎಲ್ಲರೂ ಸಹ ಆರತಿನ ಮಾಡಿ ಅಲ್ಲಿ ದೇವಸ್ಥಾನದ ಹತ್ರ ತಂದುಬಿಟ್ಟು ಬೆಳಗಿಸ್ಕೊಂಡು ಹೋಗ್ತಾರೆ. ಅಂದರೆ ಬುಧವಾರ, ಮಂಗಳವಾರ, ಬುಧವಾರ ಎರಡು ದಿನವೂ ಇರುತ್ತೆ. ಫಸ್ಟು ಪ್ಲೇಗ್ಲಮ್ಮಂದು ಆಗಿರುತ್ತೆ ಜಾತ್ರೆ. ನೆಕ್ಸ್ಟು ಪ್ಲೇಗ್ಲಮ್ಮ ಮತ್ತು ಮಾರಮ್ಮ ಎರಡೂ ಒಂದೇ ಸಲ ಮಾಡ್ತಾರೆ. ಇವೆರಡೂ ನಮ್ಮೂರಿನ ಗ್ರಾಮ ದೇವತೆಗಳಾಗಿರೋದ್ರಿಂದ ಬಹಳ ವಿಜೃಂಭಣೆಯಿಂದನೇ ಈ ಒಂದು ಜಾತ್ರೆನ ನಡೆಸ್ತಾರೆ. ಅಂದರೆ ಇದು ಬುಧವಾರದ ಮಧ್ಯಾಹ್ನದ <laughs> ವಿಡಿಯೋ ಆಗಿರುತ್ತೆ. ಅಂದರೆ ಇಲ್ಲಿ ಅನ್ನಪ್ರಸಾದ ಅಂದರೆ ಅನ್ನ ಸಂತರ್ಪಣೆ ಎಲ್ಲ ಇರುತ್ತೆ. ಮಧ್ಯಾಹ್ನ ಸ್ಟಾರ್ಟ್ ಆದರೆ ಇನ್ನು ಸಂಜೆವರೆಗೂ ಸಹ ಕೊಡ್ತಾನೆ ಇರ್ತಾರೆ. ದೇವಸ್ಥಾನ ನೋಡಿ, ಅಂದರೆ ಸಿಂಪಲಾಗಿದೆ. ಇದು ತುಮಕೂರು ರೋಡಲ್ಲಿದೆ. ಅಂದರೆ ಅದು ರೋಡ್ ಮಧ್ಯದಲ್ಲೇ ಇರೋದ್ರಿಂದ ಅಲ್ಲೇ ಪೂಜೆ ಎಲ್ಲನೂ ಸಹ ಮಾಡ್ತಾರೆ. ನಾವು ಸಹ ಮಧ್ಯಾಹ್ನ ಪ್ರಸಾದನ ಇಸ್ಕೊಂಡು ಬಂದಿದ್ವು. ಇಸ್ಕೊಂಡು ಬಂದು ಆಫೀಸಲ್ಲೇನ ತಿಂದ್ವಿ. ತುಂಬಾ ಟೇಸ್ಟಿಯಾಗಿತ್ತು. ಪ್ರಸಾದ ಅಂದ್ರೇ ಹಾಗೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಸಂಜೆ ಮನೆಗೆ ಬಂದು ಪೂಜೆ ಎಲ್ಲ ಮುಗಿಸಿ ನೋಡಿ, ನನ್ನ ಮಗಳು ಮಲ್ಲಿಗೆ ಹೂ ತೊಗೊಂಬಂದಿದ್ಲು ಊರಿಂದ, ಮುಡ್ಸಮ್ಮ ಅಂತ ಹೇಳ್ತಾಯಿದ್ಲು. ತುಂಬಾ ಘಮ ಘಮ ಅಂತ ಇತ್ತು. ನಾನು ನಮ್ಮ ಮನೆಯವರು ಇನ್ನೂ ಬಂದಿರಲಿಲ್ಲ. ಸೊ ಹಾಗಾಗಿ ಪೂಜೆ ಐಟಮ್ ಎಲ್ಲ ರೆಡಿ ಮಾಡ್ಕೊಡೋಣ ಅಂತೇಳಿ ಹೂವು ಎಲ್ಲ ಕಟ್ ಮಾಡಿ ಇಟ್ಕೊಂಡು ಮತ್ತು ತೆಂಗಿನಕಾಯಿ ಎಲ್ಲ ಸುಲ್ಕೊಟ್ಟಿದ್ರು ನಮ್ಮ ಮನೆಯವರು. ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅವ್ರು ಬರೋ ಅಷ್ಟೊತ್ತಿಗೆ ಅಂತೇಳಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೆ.
ನೆಕ್ಸ್ಟ್ ಇವಾಗ ಪೂಜೆ ಸಾಮಾನೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಸೋಕೆ ಹೋಗೋಣ ಅಂತೇಳಿ ನನ್ನ ಮಗಳು ನಾನು ರೆಡಿಯಾಗಿ ನಮ್ಮ ಮನೆಯವ್ರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಮನೆಯವರು ಸಹ ಬಂದರು. ಆವಾಗ ಪೂಜೆ ಮಾಡಿಸೋಣ ಅಂತೇಳಿ ಹೋದ್ವಿ. ಫಸ್ಟು ಪ್ಲೇಗ್ಲಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಅಲ್ಲಿಗೆ ಹೋದ್ವಿ. ಇಲ್ಲಿ ನೋಡಿ ಲೈಟ್ ಅರೇಂಜ್ಮೆಂಟ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ. ಇವತ್ತು ಸಂಗೀತ ರಸ ಸಂಜೆ ಕಾರ್ಯಕ್ರಮವೂ ಸಹ ಇತ್ತು. ಬಟ್ ನಾವೆಲ್ಲ ಏನು ಅದಕ್ಕೆ ಹೋಗಲ್ಲ, ಜಸ್ಟ್ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಹೋಗಿದ್ದು. ಇವಾಗಂತೂ ಜಾತ್ರೆಗಳು ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಪ್ರತಿಯೊಂದು ಊರಲ್ಲೂ ಜಾತ್ರೆ ಸಖತ್ತಾಗಿ ಇರ್ತವೆ. ನಮ್ಮೂರಲ್ಲೂ ಒಂದು ವಾರ ಫುಲ್ಲು, ಅಂದರೆ ಒಂದು ವಾರ ಗ್ಯಾಪ್ ಇರುತ್ತೆ, ಎರಡೂ ಸಹ ನಡೆಸ್ತಾರೆ ಜಾತ್ರೆನ. ನೋಡಿ, ಇದು ಪ್ಲೇಗ್ಲಮ್ಮ ಟೆಂಪಲ್ಲು. ಚಿಕ್ಕದಾಗಿ ಒಂದು ಗುಡಿನ ಕಟ್ಟಿದ್ದಾರೆ. ಅಂದರೆ ರೋಡು ಸ್ವಲ್ಪ ಸೈಡಲ್ಲಿದೆ ಅಷ್ಟೇ ಇದು. ಎಲ್ಲರೂ ಸಹ ಅಂದರೆ ಊರಲ್ಲಿ ಪ್ರತಿಯೊಬ್ಬರು ಸಹ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಬೇರೆ ಬೇರೆ ಊರಿಂದನೂ ಸಹ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆರತಿ ಎಲ್ಲ ಮಾಡ್ತಾರೆ. ಮೊಸರನ್ನ ಎಡೆ ಮಾಡೋರು ಮೊಸರನ್ನೂ ಸಹ ಎಡೆ ಕೊಟ್ಟು ಪೂಜೆ ಎಲ್ಲನ ಮಾಡಿಸ್ಕೊಂಡು ಹೋಗ್ತಾರೆ. ನಾವು ಸಹ ಸಂಜೆ ಹೋಗಿದ್ವು ಪೂಜೆ ಮಾಡಿಸ್ಕೊಂಡು ಬರೋದಕ್ಕೆ ಅಂತೇಳಿ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಪ್ರತಿ ವರ್ಷವೂ ಸಹ ಅಷ್ಟೇ ಬಹಳ ಒಂಥರ ವಿಶೇಷ ಪೂಜೆ ಎಲ್ಲ ಮಾಡಿ ಚೆನ್ನಾಗಿ ಮಾಡ್ತಾರೆ. ಅಲಂಕಾರ ಎಲ್ಲ, ಹೂವಿನ ಅಲಂಕಾರ ಎಲ್ಲನ ಚೆನ್ನಾಗಿ ಮಾಡ್ತಾರೆ. ಈ ವರ್ಷ ನಾವು ಸಂಜೆ ಟೈಮ್ ಹೋದಾಗ ಸ್ವಲ್ಪ ಜನ ಕಡಿಮೆ ಅಂತಲೇ ಹೇಳ್ಬೋದು. ಲಾಸ್ಟ್ ಟೈಮ್ ಹೋದಾಗಂತೂ ಸಖತ್ತು ಜನ ಅಂದರೆ ಜನ ಇದ್ದರು. ಇಲ್ಲಿ ನೋಡಿ, ಅಂದರೆ ಆರತಿ ಮಾಡ್ಕೊಂಬಂದಿರ್ತಾರಲ್ಲ, ಅದರಲ್ಲಿ ಹೂವು ಒಂಬಳೆ ಎಲ್ಲ ಅಲ್ಲೇ ಹಾಕ್ಬಿಟ್ಟು ಹೋಗಿರ್ತಾರೆ. ಮತ್ತು ಇದಕ್ಕೆ ಬಲಿನೂ ಕೊಡ್ತಾರೆ ಕೆಲವೊಬ್ಬರು, ಅಂದರೆ ಅವ್ರು ಅಂದ್ಕೊಂಡಿರೋ ಥರ ಕುರಿ, ಕೋಳಿ, ಮೇಕೆ ಈ ಥರ ಎಲ್ಲ ಅಲ್ಲೇ ಬಂದು ಅಲ್ಲೆಲ್ಲ ಅಂದರೆ ಬಲಿ ಕೊಟ್ಬಿಟ್ಟು ತಗೊಂಡೋಗಿ ಮನೆಯಲ್ಲಿ ಅಡುಗೆ ಮಾಡ್ಕೊತಾರೆ ಮಾಡ್ಕೊಳೋರು. ಕೆಲವರು ಅಂದರೆ ಅವ್ರವ್ರು ಏನೇನು ಸಂಪ್ರದಾಯ ಪಾಲಿಸಿದ್ದಾರೆ ಅದು. ಇದು ಸರ್ಕಲ್ ನೋಡಿ ಚೇಳೂರು. ನೆಕ್ಸ್ಟ್ ನಾವು ಅಲ್ಲಿಂದ ಇವಾಗ ಮಾರಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ಇಲ್ಲಿ ಊರು ಬಾಗಿಲು ಬರುತ್ತೆ, ಅಲ್ಲೇನ ಅಂದರೆ ಅಲ್ಲಿಂದ ಜಾತ್ರೆ ಶುರು. ಅಂದರೆ ಜಾತ್ರೆ ಅಂದರೆ ಗೊತ್ತಲ್ಲ, ಆಟ ಸಾಮಾನು ಅದು ಇದು ಎಲ್ಲ ಇಟ್ಕೊಂಡಿರ್ತಾರೆ. ಇಲ್ಲಿ ಲೈಟ್ ಅರೇಂಜ್ಮೆಂಟು ಸಹ ಇಲ್ಲೂ ಮಾಡಿದರು. ಅಂದರೆ ಇದೊಂದು ಕಡೆ ಇದೆ ದೇವಸ್ಥಾನ, ಅದೊಂದು ಸೈಡ್ ಇದೆ. ನಾವು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಪೂಜೆ ಮಾಡಿಸೋಣ ಅಂತೇಳಿ ಇವಾಗ ಇಲ್ಲಿಗೆ ಹೋಗ್ತಾಯಿದ್ದೀವಿ. ನೆಕ್ಸ್ಟ್ ಇಲ್ಲೂ ಸಹ ಅಷ್ಟೇ, ಅಂದರೆ ಇಲ್ಲಿ ಸ್ವಲ್ಪ ಜನ ಇದ್ದರು. ಆವಾಗ ತಾನೇ ಆರತಿಗಳೆಲ್ಲ ಬಂದು ಹೋಗಿದ್ದು ಅನಿಸುತ್ತೆ. ನಾವು ಹೋಗೋಷ್ಟರಲ್ಲಿ ಆರತಿ ಎಲ್ಲ ಬಂದು ಹೋಗಿದ್ದು. ನಾವು ಹೋದಾಗ ಜನ ಜಾಸ್ತಿನೇ ಇದ್ದರು, ತುಂಬ ರಶ್ ಆಗಿಬಿಡುತ್ತೆ. ಇನ್ನು ಮಂಗಳವಾರ ಬೆಳಗ್ಗೆಯಿಂದನೇ ಪೂಜೆ ಎಲ್ಲ ಶುರು ಮಾಡ್ತಾರೆ. ಪೂಜೆ ಶುರು ಮಾಡಿದ್ರು ಇನ್ನು ಫುಲ್ಲು ಬುಧವಾರ ಸಂಜೆವರೆಗೂ ಪೂಜೆ ಮಾಡಿಸೋ ಜನಗಳು ಬೇರೆ ಬೇರೆ ಕಡೆಯಿಂದ ಎಲ್ಲ ಬರ್ತಿರ್ತಾರೆ. ಅಂದರೆ ಕೆಲವರು ಹರಕೆ ಮಾಡ್ಕೊಂಡಿರ್ತಾರಲ್ಲ, ಈ ಮಕ್ಕಳಾಗ್ದಿಲ್ಲೋರು ಆ ಥರ ಎಲ್ಲನ, ಅಂದರೆ ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದು ಇಲ್ಲಿ ಪೂಜೆನ ಮಾಡಿಸ್ಕೊಂಡು ಹೋಗ್ತಾರೆ. ತುಂಬಾ ಅಂದರೆ ಒಂಥರ ಶಕ್ತಿ ಇರೋಂತಹ ದೇವರು ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿದೂ ಊರ ಬಾಗ್ಲ ಹತ್ರನೇ ಇದೆ ದೇವಸ್ಥಾನ. ಸೊ ಹಾಗಾಗಿ ಇಲ್ಲೂ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ನಾವು ಪೂಜೆ ಮಾಡಿಸ್ಕೊಂಡು ಹೋಗೋಕೆ ಅಂತೇಳಿ ಬಂದ್ವಿ. ಇಲ್ಲೂ ಸಹ ಸಖತ್ತು ರಶ್ ಇತ್ತು, ಜನಗಳು ಜಾಸ್ತಿನೇ ಇದ್ದರು ಅಂತಲೇ ಹೇಳ್ಬೋದು. ನಾವು ಎಲ್ಲ ಪೂಜೆ ಮಾಡಿಸೋಣ ಅಂತೇಳಿ ನಿಂತ್ಕೊಂಡ್ವಿ. ಹೇಗೋ ಆ ರಶಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ರೋಡು ಅಂದರೆ ಉದ್ದಕ್ಕೂ ಸಹ ಹಣ್ಣು ಮತ್ತು ಹೂವು ಎಲ್ಲ ಮಾರ್ತಾಯಿದ್ರು, ಬಳೆಗಳು ಮತ್ತು ಬಲೂನ್ಸು. ಇವಾಗಂತೂ ಈ ಬಲೂನ್ ಫೇಮಸ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಎಲ್ಲರೂ ಸಹ ಮಾರ್ತಾಯಿದ್ರು. ಬಲೂನು ಒಂದು ತೊಗೊಂಡ್ರೆ ಒಂದು ಫ್ರೀ ಅಂತೇಳಿ ಏನೇನೋ ಸುಮ್ಮನೆ ಆಫರ್ ಆಫರ್ ಅಂತೇಳಿ ಹೇಳ್ತಾಯಿದ್ರು. ನಾವೇನು ತೊಗೊಂಡಿಲ್ಲ, ಜಸ್ಟ್ ಹಂಗೆ ನೋಡ್ಕೊಂಡು ಹೋದ್ವಿ. ಏಕೆಂದರೆ ಪ್ರತಿಯೊಂದು ಜಾತ್ರೆನೂ ನಡೀತಾನೆ ಇರುತ್ತೆ. ಮೊನ್ನೆ ನನ್ನ ಮಗಳೆಲ್ಲ ತಗೊಂಬಂದಿದ್ಲು ಅಂತ ಸುಮ್ಮನೆ ನೋಡ್ತಾ ಇದ್ಲು ಅಷ್ಟೇ, ಏನೂ ತೊಗೊಂಡ್ಲಿಲ್ಲ. ಇರೋದೇ ಅವಳು ಇರೋ ಅಂಥದ್ದೇ ಜಾಸ್ತಿ ತಗೋಬೇಕು ತಗೋಬೇಕು ಅಂತೇಳಿ ಆಸೆ ಪಡ್ತಾಳೆ. ಸೊ ಹಾಗಾಗಿ ನಾವು ಏನೂ ಕೊಡಿಸ್ಲಿಲ್ಲ ಅವಳಿಗೆ, ಜಸ್ಟ್ ಹಾಗೆ ನೋಡ್ಕೊತಾ ಹೋದ್ವಿ. ನೋಡಿ ಜಾತ್ರೆ ವಿವಿ ಹೇಗಿದೆ ಅಂತ. ಜನಗಳು ಸಹ ಸಖತ್ತಾಗಿದ್ದಾರೆ. ಬೆಳಗ್ಗೆಯಿಂದನೇ ಬರಬೇಕಾಗಿತ್ತು, ಸಖತ್ ಜನ ಇದ್ದರು. ಬಟ್ ನಾವು ಬಂದಾಗ ಆಲ್ರೆಡಿ ಸಂಜೆ ಆಗಿಬಿಟ್ಟಿತ್ತು. ಸಂಜೆ ಅಂದರೆ ಒಂದು 7 ಗಂಟೆ ಆಗಿತ್ತು ಅಷ್ಟೇ. ಆದ್ರೂ ತುಂಬಾ ಜನ ಇದ್ದರು. ನಾವಿಲ್ಲಿ ನೆಕ್ಸ್ಟ್ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ, ಏನೂ ತೊಗೊಳಕ್ಕೆಲ್ಲ. ಬಳೆಗಳ ಅಂಗಡಿ ಮತ್ತು ಮಾಮೂಲಿ ಬಲೂನ್ಸು ಎಲ್ಲ ಇದ್ವಿ. ಸುಮ್ಮನೆ ನೋಡ್ತಾ ಇದ್ವಿ ಅಷ್ಟೇ, ನಾವೇನೂ ತೊಗೊಂಡ್ಲಿಲ್ಲ. ಜಸ್ಟ್ ಹಾಗೆ ನೋಡ್ಕೊಂಡು ನೋಡಿಕೊಂಡು ಮುಂದೆ ಹೋದ್ವಿ.
ಎಲ್ಲ ಇಲ್ಲಿ ನೋಡಿ, ಹಾಯ್ ಮಾಡಿ. ಏನು ತಗೊಂಡ್ರು 100 ರೂಪಾಯಿ.
Ice cream.
ಈಗ ಅವಳಿಗೆ.
ಏನು ಬೇಕಂತೆ? ನೆಕ್ಸ್ಟ್ ನನ್ನ ಮಗಳು ಪಾನಿಪುರಿ ಕೊಡಿಸು ಅಂತಂದ್ಲು. ಅವಳಿಗೆ ಪಾನಿಪುರಿ ಅಂದರೆ ಫೇವರೇಟು. ಎಷ್ಟು ಬೇಕಾದರೂ ತಿಂತಾಳೆ. ಪಾನಿಪುರಿ ಕೊಡಿಸಿದ್ರೆ ಒಂದು ಪ್ಲೇಟು ಎರಡು ಪ್ಲೇಟು ಅಂತ ಏನು ಇದನ್ನು ಮಾಡಲ್ಲ, ಸುಮ್ಮನೆ ತಿಂತಾನೆ ಇರ್ತಾಳೆ. ಸರಿ, ಇನ್ನೇನು ಜಾತ್ರೆ ಅಲ್ವಾ, ಕೊಡ್ಸೋಣ ಅಂತೇಳಿ ನಮ್ಮ ಮನೆಯವರು ಕರ್ಕೊಂಡು ಹೋದರು ಪಾನಿಪುರಿ ಕೊಡ್ಸೋದಕ್ಕೆ ಅಂತೇಳಿ. ನಾನು ನನ್ನ ಮಗಳು ತಿಂದ್ವು. ನಾನೊಂದು ಎರಡೇನೋ ತಿಂದೆ ಅಷ್ಟೇ, ಎರಡು ಪೂರಿನ. ಅವಳು ತಿಂತಾನೆ ಇದ್ಲು. ಅವರಪ್ಪ ಏನು ಸಾಕು ಎರಡು ಪ್ಲೇಟ್ ತಿನ್ನು ಅಂತೇಳಿ ಕೊಡ್ತಾಯಿದ್ರು. ನಾನು ಆಡ್ಕೊತ ಇದ್ದೆ, ಹಿಡಿಸ್ತಿತ್ತ ನಿನ್ನ ಬಾಯಿಗೆ ಅಂತೇಳಿ. ಸರಿ, ನಾನು ಒಂದು ಎರಡು ತಿಂದೆ ಅಷ್ಟೇ. ಆಮೇಲೆ ನಮ್ಮ ಮನೆಯವರು ಎರಡು ತಿಂದರು. ಮತ್ತು ಅಲ್ಲಿಂದನ ಮತ್ತು ನನ್ನ ಮಗಳು ಐಸ್ ಕ್ರೀಮ್ ಎಲ್ಲ ತಗೊಂಡ್ಲು. ನನಗೇನು ಐಸ್ ಕ್ರೀಮ್ ಅಂದರೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಸೊ ಹಾಗಾಗಿ ಪಾನಿಪುರಿ ಒಂದೆರಡು ತಿಂದು ಮನೆಗೆ ಬರಬೇಕು. ಅಡುಗೆ ಏನು ಮಾಡಿರಲಿಲ್ಲ. ಸೊ ಹಾಗಾಗಿ ಮನೆಗೆ ಹೋಗೋಣ ಅಂತೇಳಿ ಬಂದ್ವಿ. ಮತ್ತು ನಮ್ಮ ಫ್ರೆಂಡ ಇಬ್ಬರೂ ಸಾಂಬಾರು ಕೊಟ್ಟಿದ್ದರು. ಅದಕ್ಕೆ ಬಂದು ಮುದ್ದೆ ಅನ್ನ ಮಾಡ್ಕೊಂಡ್ವಿ ಅಷ್ಟೇ. ಆ್ಯಕ್ಚುಲಿ ಇವತ್ತೆಲ್ಲರೂ ಸಹ ನಾನ್ ವೆಜ್ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಮಾಡಲ್ಲ. ಅಂದರೆ ನಮ್ಮ ಅತ್ತೆ ಅವ್ರು ಯಾರೂ ನಡೆಸಿಲ್ವಲ್ಲ, ಸೊ ಹಾಗಾಗಿ ನಾವೇನು ನಾನ್ ವೆಜ್ ಎಲ್ಲ ಮಾಡೋಕ್ಕೋಗಲ್ಲ, ಜಸ್ಟ್ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಅಷ್ಟೇ. ಇದಾಗಿತ್ತು ನಮ್ಮೂರಿನ ಜಾತ್ರೆ ಒಂದು ವ್ಯೂ ಅಂತಲೇ ಹೇಳ್ಬೋದು. ನಿಮ್ಮೂರಲ್ಲಿ ಯಾವ ರೀತಿ ಜಾತ್ರೆನ ಆಚರಿಸ್ತಿರ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. <laughs> ಬಟ್ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ, ಅದೇ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. Thank you.